ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಯಾವ ಕುರಿತಾಗಿ ರೀಡಿಂಗ್ ಮಾಡ್ತೀನಿ ಅಂದ್ರೆ, ನೀವು ಒಬ್ಬರನ್ನ ಮನಸ್ಸಲ್ಲಿ ಇಟ್ಕೋಬೇಕಾಗತ್ತೆ, ಒಬ್ಬ ವ್ಯಕ್ತಿಯನ್ನ ಮನಸ್ಸಿನಲ್ಲಿ ಇಟ್ಕೋಬೇಕಾಗತ್ತೆ. ಅವರ ಉದ್ದೇಶವೇನಾಗಿದೆ, ಅವರ ಇಂಟೆನ್ಷನ್ಸ್ ಏನಾಗಿದೆ, ಪಾಸಿಟಿವ್ ಆಗಿದೆಯಾ ನೆಗೆಟಿವ್ ಆಗಿದೆಯಾ, ಅವರು ಯಾವ ಮನಸ್ಥಿತಿಯಲ್ಲಿ ನಿಮ್ಮ ಜೊತೆ ಫ್ರೆಂಡ್ಶಿಪ್ನ ಬೆಳೆಸ್ತಾ ಇದ್ದಾರೆ, ಅವ್ರಿಗೆ ನಿಮ್ಮ ಬಗ್ಗೆ ಯಾವ ಅಭಿಪ್ರಾಯ ಇದೆ, ಈ ಎಲ್ಲ ಕುರಿತಾಗೂ ನಾನು ರೀಡಿಂಗ್ನ ಮಾಡ್ತಾ ಹೋಗ್ತೀನಿ. ನೀವೇನ್ ಮಾಡ್ಬೇಕಾಗತ್ತೆ ಅಂದ್ರೆ, ಈ ವ್ಯಕ್ತಿಯ ಅವ್ರು ಯಾವುದೇ ರೀತಿಯಾದ ಒಂದು ರಿಲೇಶನ್ಶಿಪ್ ಇಟ್ಕೊಂಡಿರ್ಬೋದು, ಆದ್ರೆ ನಿಮಗೆ ಇನ್ನ ಕ್ಲಾರಿಟಿ ಬೇಕಿದೆ ಅಂದ್ರೆ ಈ ವ್ಯಕ್ತಿ ಬಗ್ಗೆ, ಅಂದ್ರೆ ಇವರ ಉದ್ದೇಶ ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ, ನಿಮ್ಮ ಜೊತೆ ಫ್ರೆಂಡ್ಶಿಪ್ನ ಅವ್ರು ನಿಜವಾಗ್ಲೂ ಬೆಳೆಸ್ಬೇಕು ಅನ್ನೋವಂಥ ಒಂದು ಆ, ಮನಸ್ಥಿತಿನಲ್ಲಿ ಇದಾರಾ, ಇದ್ರ ಬಗ್ಗೆ ನಿಮ್ಗೆ ಕ್ಲಾರಿಟಿ ಸಿಗತ್ತೆ. ಅವ್ರು ಯಾರೇ ಆಗಿರ್ಬೋದು, ಅವ್ರನ್ನ ನೀವು ರೀಸೆಂಟ್ ಆಗಿ ಮೀಟ್ ಮಾಡಿರ್ಬೋದು ಅಥವಾ ಮುಂಚೆಯಿಂದನೂ ಇರ್ಬೋದು ನಿಮ್ಮ ಲೈಫ್ನಲ್ಲಿ. ಆದ್ರೆ ಅವರು ನಿಮ್ಗೆ ಒಳ್ಳೇದ್ ಬಯಸ್ತಾರ ಕೆಟ್ಟದ್ ಬಯಸ್ತಾರ ಅಂತಾನೆ ಅರ್ಥ ಆಗ್ತಾ ಇರೋದಿಲ್ಲ. ಅಷ್ಟು ಕನ್ಫ್ಯೂಷನ್ ಇರ್ಬೋದು ನಿಮಗೆ. ಹಾಗೂ ಪ್ರೆಸೆಂಟ್ ಏನ್ ಬಯಸ್ತಾ ಇದಾರೆ ನಿಮ್ಗೆ ಅಂತ ಎಲ್ಲ ಕುರಿತಾಗೂ ರೀಡಿಂಗ್ನ ಮಾಡ್ತಾ ಇದ್ದೀನಿ. ನೀವೇನ್ ಮಾಡ್ಬೇಕಾಗತ್ತೆ ಅಂದ್ರೆ, ಇಲ್ಲಿ ಎರಡು ಕಾರ್ಡ್ ಪೈಲ್ ಇದೆ. ಈ ವ್ಯಕ್ತಿಯನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಎರಡರಲ್ಲಿ ಒಂದು ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡ್ಬೇಕಾಗತ್ತೆ, ಇದು ಅಥವಾ ಇದು. ಸೆಲೆಕ್ಟ್ ಮಾಡಿ. I hope you have selected. ಎಂದಿನಂತೆ ನಾನು ಈ ಮೊದಲನೇ ಕಾರ್ಡ್ ಪೈಲ್ನ ರೀಡಿಂಗ್ ಮಾಡ್ತಾ ಇದ್ದೀನಿ. ಈ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನಿದೆ ಹಾಗೂ ಯಾವ ಉದ್ದೇಶಗಳಿದೆ, ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ, ಇದ್ರ ಕುರಿತಾಗಿ ರೀಡಿಂಗ್ ಆಗಿರುತ್ತೆ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೆ ಏನಾದರೂ individual counselling tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರ ತಗೋಬಹುದು ಅಥವಾ ನೀವು ಆಫೀಸ್ಗಾದ್ರೂ ಬಂದು ಪಡಿಬೋದು. ನಿಮಗೆ ಅನುಕೂಲ ಯಾವುದಿದೆ ಅದನ್ನ ನೀವು ಮಾಡಿ. ಅವರ ಉದ್ದೇಶವೇನಾಗಿದೆ ನಿಮ್ಮ ಬಗ್ಗೆ, ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ, ಮನಸ್ಸಿನಲ್ಲಿ ಏನಿದೆ ನಿಮ್ಮ ಬಗ್ಗೆ, ಎಲ್ಲ ಕುರಿತಾಗೂ ನಿಮಗೆ ಈ ಒಂದು ರೀಡಿಂಗ್ನಲ್ಲಿ ಕ್ಲಿಯರ್ ಆಗಿ ಕ್ಲಾರಿಟಿ ಸಿಗುತ್ತೆ. ನೈಟ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ, ಏಸ್ ಆಫ್ ಕಪ್ಸ್ ಇದೆ, ಅದಾದ ನಂತರ ವೀಲ್ ಆಫ್ ಫಾರ್ಚ್ಯೂನ್ ಬಂದಿದೆ ಮತ್ತು ಫೈವ್ ಆಫ್ ವಾಂಡ್ಸ್ ಬಂದಿದೆ, ಸಿಕ್ಸ್ ಆಫ್ ವಾಂಡ್ಸ್ ಬಂದಿದೆ, ಸಾರಿ ಸಿಕ್ಸ್ ಆಫ್ ಪೆಂಟಿಕಲ್ಸ್ ಮತ್ತು ಮಜಿಷಿಯನ್ ಕಾರ್ಡ್ ಬಂದಿದೆ. ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ ಎಲ್ಲವನ್ನು. ಡಿಸ್ಪಾಂಡೆನ್ಸ್ ಬರ್ತಾ ಇದೆ, ಅದಾದ ನಂತರ ಬ್ಯಾಲೆನ್ಸ್ ಕಾರ್ಡ್ ಬರ್ತಾ ಇದೆ.
ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ನೈಟ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ಅವರು ಹಿಂದೆ ಅಂದ್ರೆ ಪಾಸ್ಟ್ನಲ್ಲಿ ನಿಮಗೆ ಕೆಟ್ಟದ್ ಬಯಸೋದು, ನಿಮಗೆ ಪ್ರಾಬ್ಲಮ್ಸ್ನ ಕ್ರಿಯೇಟ್ ಮಾಡೋದು, ನಿಮಗೆ ಬೇಜಾರ್ ಮಾಡೋದು, ಚುಚ್ಚು ಮಾತಾಡೋದು ಇದೆಲ್ಲ ಮಾಡಿದ್ದಾರೆ. ಓಕೆ, ಮುಂಚೆ ಇದೆಲ್ಲ ನಡೆದಿದೆ ನಿಮ್ಮ ಲೈಫಲ್ಲಿ ಇವರಿಂದ. ಪ್ರೆಸೆಂಟ್ ಏನಾಗ್ತಾ ಇದೆ ಅಂದ್ರೆ ಅವರು ಒಂದ್ ಸ್ವಲ್ಪ ನಿಮ್ಮ ನಿಮ್ಮ ರಿಲೇಶನ್ಶಿಪ್ ನಿಮ್ಮ ಅವರ ರಿಲೇಶನ್ಶಿಪ್ನ ಸರಿ ಮಾಡ್ಕೋಬೇಕು ಅನ್ನೋ ಉದ್ದೇಶದಲ್ಲೂ ಇದ್ದಾರೆ. ನಾನು ಈ ರಿಲೇಶನ್ಶಿಪ್ನ ಹಾಳು ಮಾಡಬಾರ್ದು ಹಾಗೂ ಒಂದ್ ಸ್ವಲ್ಪ ಚೇಂಜಸ್ ಅವ್ರನಲ್ಲಿ ನೀವು ನೋಡ್ತಾ ಇದ್ದೀರಾ ಅಂತಾನೆ ಹೇಳ್ಬೋದು. ಆದ್ರೆ ಹಿಂದೆ ನಿಮ್ಮನ್ನ ಅವರು ತುಂಬಾ ಕೆಟ್ಟದಾಗಿ ನಡ್ಸ್ಕೊಂಡಿದ್ದಾರೆ ಅನ್ನೋದು ತುಂಬಾ ಕ್ಲಿಯರ್ ಆಗಿದೆ ಕಾರ್ಡ್ಸ್ನಲ್ಲಿ. ಟೆನ್ ಆಫ್ ಮತ್ತು ವೀಲ್ ಆಫ್ ಫಾರ್ಚೂನ್ ಬಂದಿರೋದ್ರಿಂದ ವೀಲ್ ಆಫ್ ಫಾರ್ಚೂನ್ ಅರ್ಥ ಏನಂದ್ರೆ ನಿಮ್ಮ ಜೊತೆ ಆ ಒಂದು ಒಳ್ಳೆಯ ರಿಲೇಶನ್ಶಿಪ್ನಲ್ಲಿ ಇರ್ಬೇಕು, ಒಂದು ಒಳ್ಳೆಯ ಆ ಸಂಬಂಧನ ಬೆಳೆಸ್ಕೊಂಡು ಹೋಗ್ಬೇಕು ಅನ್ನುವ ಒಂದು ಟ್ರಾನ್ಸ್ಫಾರ್ಮೇಶನ್ ಬಂದಿದೆ. ಆ ತರದ ಒಂದು ಯೋಚನೆ ಇತ್ತೀಚೆಗೆ ಜಾಸ್ತಿ ಇದೆ ಅವ್ರಿಗೆ. ಅದು ಎಷ್ಟೋ ಕಾರಣಗಳಿಗಾಗಿರ್ಬೋದು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇಲ್ಲಿ ಸಕ್ಸಸ್ ಬಂದಿದೆ. ನಿಮ್ಮ ಲೈಫ್ ಇವಾಗ ತುಂಬಾ ಚೆನ್ನಾಗಿದೆ, ನೀವು ಬೆಳೀತಾ ಇದ್ದೀರಾ, ಹೆಸರು ಮಾಡ್ತಾ ಇದ್ದೀರಾ ಹಾಗೂ ಒಂದೊಳ್ಳೆ ಪೊಸಿಷನ್ ಅಲ್ಲಿ ಇದ್ದೀರಾ. ಸೊ ನಿಮ್ಮ ಲೈಫ್ ಹೆಂಗಿದೆ ಅಂದ್ರೆ ಒಂದು ಶೈನ್ ಆಗಿದೆ, ಸ್ಟಾರ್ ತರ ಆಗಿದ್ದೀರಾ. ಸೊ ನಾನ್ ಯಾಕೆ ಇವ್ರ ಲೈಫ್ನ ಭಾಗ ಆಗ್ಬಾರ್ದು ಅನ್ನುವ ಯೋಚನೆ ಅವ್ರಿಗೆ ಜಾಸ್ತಿ ಬರ್ತಾ ಇದೆ ಈ ವ್ಯಕ್ತಿಗೆ. ಅದರಿಂದ ನಿಮ್ಗೆ ಕೆಟ್ಟದ್ ಬಯಸೋದ್ನ ಬಿಟ್ಟು, ನಿಮ್ಗೆ ನೋವು ಕೊಡೋದ್ನ ಬಿಟ್ಟು ನಿಮ್ ಜೊತೆ ಒಂದ್ ಒಳ್ಳೆ ರಿಲೇಶನ್ಶಿಪ್ನಲ್ಲಿ ಇರ್ಬೇಕು ಅನ್ನೋ ಉದ್ದೇಶನ ಇಟ್ಕೊಂಡಿದ್ದಾರೆ. ಆದ್ರೆ ಮುಂಚೆ ಅವರು ಹೇಗಿದ್ರು ಅನ್ನೋದು ನಿಮ್ಗೆ ಚೆನ್ನಾಗೇ ಗೊತ್ತಿದೆ. ಪ್ರೆಸೆಂಟ್ ಅವ್ರೇನ್ ಹಾರ್ಮ್ಲೆಸ್ ಆಗೇ ಇದ್ದಾರೆ, ನಾನೇನು ಪ್ರಾಬ್ಲಮ್ಸ್ ನೋಡ್ತಾ ಇಲ್ಲ. ಬಟ್ ನಿಮ್ಗೇನಾಗ್ತಾ ಇದೆ ಅಂದ್ರೆ ಇವ್ರನ್ನ ಕ್ಷಮಿಸೋಕೆ ತುಂಬಾ ಕಷ್ಟ ಆಗ್ತಾ ಇದೆ. ಯಾಕಂದ್ರೆ ಆ ತರ ಅವ್ರು ನಡ್ಕೊಂಡಿದ್ದಾರೆ ಹಿಂದೆ ನಿಮ್ ಲೈಫ್ನಲ್ಲಿ. ನಿಮ್ಗೆ ಬೇಜಾರು ನೋವು ಅಷ್ಟ್ ಕೊಟ್ಟಿರೋದ್ರಿಂದ ಅದನ್ನ ನೀವು let go ಮಾಡಕ್ಕೆ ಹಿಂಸೆ ಆಗ್ತಾ ಇದೆ. ಅಯ್ಯೋ, ಈ ತರ ಚುಚ್ಚು ಮಾತಾಡಿದ್ರಲ್ಲ, ಈ ತರ ನನ್ಗೆ ನೋವು ಕೊಟ್ಟಿದ್ರಲ್ಲ, ಅದೆಲ್ಲ ನಿಮ್ಗೆ ಪದೇ ಪದೇ ಮನಸ್ಸಿಗೆ ಮಾನಸಿಕವಾಗಿ ಆ, ಒಂದ್ ರೀತಿಯಾದ ಆ ಒಂದು ಬಿಟರ್ನೆಸ್, ಒಂದು ಕಹಿ ಅನುಭವನ ಕೊಡ್ತಾ ಇದೆ. ಮೆಜಿಷಿಯನ್ ಕಾರ್ಡ್ ಬಂದಿರೋದ್ರಿಂದ ಸ್ವಲ್ಪ ಮ್ಯಾನಿಪುಲೇಟಿವ್ ಇದ್ದಾರೆ ಈ ವ್ಯಕ್ತಿ. ಅಂದ್ರೆ ಟೈಮ್ ಬಂದಾಗ ಅಥವಾ ಅವ್ರ ಕೆಲ್ಸ ಗೆಲ್ಬೇಕು ಅಂದಾಗ ಅವರು ಪ್ಲೇಟ್ ಚೇಂಜ್ ಮಾಡ್ತಾರೆ ಅಂತ ಹೇಳ್ತೀವಿ. ಅಂದ್ರೆ ಅವ್ರಿಗೆ ಹೇಗ್ ಬೇಕೋ ಹಾಗೆ ವರ್ತಿಸುವಂತ ವ್ಯಕ್ತಿ ಇವರು. ಸೊ ಪ್ರೆಸೆಂಟ್ ಹಾರ್ಮ್ಲೆಸ್ ಆಗೇ ಇದ್ದಾರೆ, ಆದ್ರೆ ಅವ್ರ ಉದ್ದೇಶ ಅದೇ ಆಗಿದೆ, ನಿಮ್ ಜೊತೆ ಒಂದು ರಿಲೇಶನ್ಶಿಪ್ನಲ್ಲಿ ಇರ್ಬೇಕು, ಯಾಕಂದ್ರೆ ನಿಮ್ಗೆ ಒಳ್ಳೇದಾಗ್ತಾ ಇದೆ, ನಿಮ್ಗೆ ಒಳ್ಳೇದಾಗೋದ್ರಿಂದ ನನ್ಗೂ ಒಳ್ಳೇದಾಗತ್ತೆ, ಈ ತರ ಒಂದು ಯೋಚನೆಲಿ ಇದ್ದಾರೆ. ಬ್ಯಾಲೆನ್ಸ್ ಕಾರ್ಡ್ ಬಂದಿರೋದ್ರಿಂದ ಬ್ಯಾಲೆನ್ಸ್ ಅರ್ಥ ಏನಂದ್ರೆ ಅವರು ರಿಲೇಶನ್ಶಿಪ್ನಲ್ಲಿ ಇಂಬ್ಯಾಲೆನ್ಸ್ ಆಗಿತ್ತು ಮುಂಚೆ, ಆದ್ರೆ ಬ್ಯಾಲೆನ್ಸ್ ಅಂದ್ರೆ ಈಗ ಒಂದು ಒಳ್ಳೆಯ ಟರ್ಮ್ಸ್ನಲ್ಲಿ ಇರ್ಬೇಕು, ನಿಮ್ಗೆ ಬೇಜಾರ್ ಮಾಡಬಾರ್ದು, ಆ ತರ ಒಂದು ರಿಯಲೈಸೇಷನ್ಗೂ ಬಂದಿದ್ದಾರೆ. ಡಿಸ್ಪೋ ಡಿಸ್ಪಾಂಡೆನ್ಸ್ ಬಂದಿರೋದ್ರಿಂದ they very much equally smart and movement ಕೂಡ ಆ ರೀತಿಯಾಗಿ ತಗೋತಾ ಇದ್ದಾರೆ ನಿಮ್ಮ ಲೈಫ್ನಲ್ಲಿ. ಸೊ ಹುಷಾರಾಗಿ ಇರಿ, ಅವ್ರನ್ನ ಕಂಪ್ಲೀಟ್ ಆಗಿ ನೀವು ನಂಬೋದ್ರಿಂದನೂ ಒಂದ್ ಒಂದೊಂದ್ಸಲ ಏನಾಗುತ್ತೆ, ಒಬ್ಬರನ್ನ ಬ್ಲೈಂಡ್ ಆಗಿ ಟ್ರಸ್ಟ್ ಮಾಡೋದು ಇವ್ರನ್ನ ಮಾಡ್ಕೂಡ್ದು ನೀವು. ಯಾಕೆಂದ್ರೆ ಇಲ್ಲಿ ನೋಡ್ಬೋದು, ಈ ಹೆಣ್ಣು ಬಹಳ ಚೆನ್ನಾಗಿ ಮುಂದೆ ಹೋಗ್ತಾ ಇದ್ದಾಳೆ, ಆದ್ರೆ ಇಲ್ಲಿ ಈಕೆ ಕೆಳಗಡೆ ಇದ್ದಾಳೆ. ಸೊ ಅವ್ರ ಲೈಫ್ ಹೀಗಿದೆ, ನೀವ್ ಈ ತರ ಬೆಳ್ಕೊಂಡು ಹೋಗ್ತಾ ಇರೋದ್ರಿಂದ ನಿಮ್ ಲೈಫ್ ನೋಡ್ಬಿಟ್ಟು ನಿಮ್ ಜೊತೆ ನಾನು ಹೋಗ್ ಅಂದ್ರೆ ಈಕೆ ಜೊತೆ ನಾನು ಬೆಳಿಬೇಕು ಅನ್ನುವಂಥ ಒಂದು ಉದ್ದೇಶ ಇರೋದ್ರಿಂದ ನಿಮ್ ಜೊತೆ ಕ್ಲೋಸ್ ಆಗ್ತಾ ಇದ್ದಾರೆ. ಸೊ ನೀವು ಅವ್ರಿಗೆ ಜಾಸ್ತಿ ಸ್ಪೇಸ್ ಕೊಡೋದು, ಅವ್ರಿಗೆ ಜಾಸ್ತಿ ಟೈಮ್ ಕೊಡೋದನ್ನೆಲ್ಲ ಮಾಡದೇ ಇರೋದೇ ಬೆಟರ್ ಅಂತ ಹೇಳ್ತೀನಿ. ಯಾಕೆಂದ್ರೆ ಅವರ ಉದ್ದೇಶ ಹಾಗೆ ಇದೆ. They just want to be part of your success. So ನೀವು ಡಿಸೈಡ್ ಮಾಡಿ ಏನ್ ಮಾಡ್ತೀರಾ ಅಂತ. ಬಟ್ ತುಂಬಾ ಸ್ಮಾರ್ಟ್ ಆಗಿ ಅವರು ಮೂವ್ ಮಾಡ್ತಾ ಇದ್ದಾರೆ ನಿಮ್ಮ ಲೈಫ್ನಲ್ಲಿ. That is what this person's intention. ಆದ್ರೆ ಹಾರ್ಮ್ಲೆಸ್ ಆಗೇ ಇದ್ದಾರೆ, ನೀವೇನು ಅವರಿಂದ ಏನು ನೋವು ಅನುಭವಿಸೋದಿಲ್ಲ. ಆದ್ರೆ ಹಿಂದಿನ ನೋವು ನಿಮ್ಗೆ ಮರಳು ಮರುಕಳಿಸೋದ್ರಿಂದ ಅದು ನಿಮ್ಗೆ ಕಷ್ಟ ಆಗುತ್ತೆ ಅವ್ರನ್ನ ಆಕ್ಸೆಪ್ಟ್ ಮಾಡೋದು. ಅದೇ ಒಂದು ಪ್ರಾಬ್ಲಮ್ ನಿಮ್ ನೀವಿವಾಗ ಫೇಸ್ ಮಾಡ್ತಾ ಇರೋದು ಅವರಿಂದ. ಸೊ ಅದು ನಿಮ್ಮ ರೀಡಿಂಗ್ ಆಗಿತ್ತು. ನಾವ್ ಈ ಒಂದು ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದಾರೆ ಅವರ ರೀಡಿಂಗ್ ಮಾಡ್ತಾ ಇದ್ದೀನಿ. ಏನ್ ಏನಾಗುತ್ತೆ ಮುಂದೆ, ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು, ಇವರ ಎಕ್ಸ್ಪೆಕ್ಟೇಷನ್ಸ್ ಏನಿದೆ ನಿಮ್ಮ ಬಗ್ಗೆ, ಈ ವ್ಯಕ್ತಿಯ ಎಕ್ಸ್ಪೆಕ್ಟೇಷನ್ ಉದ್ದೇಶಗಳೇನಿದೆ, ಇವ್ರು ನಿಮ್ ಲೈಫಿಗೆ ಏನಕ್ಕೆ ಬರ್ತಾ ಇದ್ದಾರೆ, ಏನ್ ಮನ್ಸ್ನಲ್ಲಿ ಇಟ್ಕೊಂಡಿದ್ದಾರೆ ನಿಮ್ಮ ಬಗ್ಗೆ, ಇದ್ರ ಬಗ್ಗೆನೇ ನಾನು ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ವ್ಯಕ್ತಿಯ ಉದ್ದೇಶವೇನಾಗಿದೆ ನಿಮ್ಮ ಬಗ್ಗೆ ಮತ್ತು ಫ್ಯೂ ಗೈಡೆನ್ಸ್ ಮೆಸೇಜಸ್ ಏನಿದೆ ಅಂತ ಕೂಡ ನೋಡೋಣ ಈ ವಿಚಾರವಾಗಿ. ಫೋರ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಪ್ರೆಸೆಂಟ್ ಏನ್ ಬರ್ತಾ ಇದೆ? ನೈಟ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ. Near future king of swords ಬರ್ತಾ ಇದೆ. Eight of pentacles, nine of swords ಬರ್ತಾ ಇದೆ. ನಾನು ನಿಮಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ರಿನ್ಯೂವಲ್ ಕಾರ್ಡ್ ಬರ್ತಾ ಇದೆ. ಅದಾದ ನಂತರ ಫೆಕೇಡ್ ಕಾರ್ಡ್ ಬರ್ತಾ ಇದೆ. Few more recovery, expansion. Interesting interesting cards. Wheel of Fortune. So ಪಾಸ್ಟ್ನಲ್ಲಿ ಏನಾಗಿದೆ ಅಂದ್ರೆ, ಅವರು ನಿಮ್ಮ ಲೈಫ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ನಿಮ್ಮ ಜೊತೆ ಒಂದಷ್ಟು ಹಿಸ್ಟ್ರಿ, ನಿಮ್ದು ಅವ್ರದ್ದು ಒಂದು ಹಿಸ್ಟ್ರಿ ಇದೆ ಅಂತ ಹೇಳ್ಬೋದು. ಓಕೆ, ಅವರು ನಿಮ್ಮನ್ನ ಕಂಪ್ಲೀಟ್ ಆಗಿ ನಂಬಿಲ್ಲ, ನೀವು ಅವ್ರನ್ನ ಕಂಪ್ಲೀಟ್ ಆಗಿ ನಂಬಿಲ್ಲ. ಸ್ವಲ್ಪ ಕ್ಲೋಸ್ಡ್ ರಿಲೇಶನ್ಶಿಪ್ ಅಂತಾನೆ ಹೇಳ್ಬೋದು. ಇದು ರಿಲೇಶನ್ಶಿಪ್ ಹೇಗಿದೆ ಅಂದ್ರೆ ಒಂಥರ ಡ್ರೈ ಆಗಿದೆ. ಏನು ಅಂಥದ್ದು ತುಂಬಾ ಹೇಳ್ಕೊಳ್ಳೋ ಅಷ್ಟು ಅದ್ಭುತವಾದ ಪಾಸ್ಟ್ ಏನಲ್ಲ ನಿಮ್ದು ಅವ್ರದ್ದು. ನೈಟ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ಈ ರಿಲೇಶನ್ಶಿಪ್ ಹೇಗಿದೆ ಅಂದ್ರೆ ಕಾಂಪಿಟೇಷನ್ ಜಾಸ್ತಿ ಇದೆ. ನಿಮ್ಮ ಅವರ ನಡುವೆ ನೀನ್ ಹೆಚ್ಚ ನಾನ್ ಹೆಚ್ಚ ಅನ್ನುವಂಥ ಒಂದು ಭಾವನೆ ಇಬ್ರಲ್ಲೂ ಇದೆ. ಮತ್ತು ನಿಮ್ಮ ಏಳಿಗೆನ ಈ ವ್ಯಕ್ತಿ ಸಹಿಸುವುದಿಲ್ಲ. ನೀವು ಒಂದ್ ಮಾಡಿದ್ರೆ ಅವ್ರು ಎರಡು ಮಾಡ್ತಾರೆ, ನೀವು ಎರಡು ಮಾಡಿದ್ರೆ ಅವ್ರು ನಾಲ್ಕು ಮಾಡ್ತಾರೆ. ಈ ತರದ್ ಒಂದು ಕಾಂಪಿಟೇಷನ್. ಯಾಕಂದ್ರೆ ಇಲ್ಲಿ ಇಬ್ರು ಸ್ವೋರ್ಡ್ ಇಟ್ಕೊಂಡಿರೋದ್ರಿಂದ ನಾನೇ ಗೆಲ್ಲಬೇಕು ಅನ್ನೋದಿದೆ. ನಿಮಗೂ ಹಾಗೆ ಇದೆ. Because ಈಗ ಈ ತರದ್ ಒಂದು ಕಾಂಪಿಟೇಷನ್ ಒಂದು ರಿಲೇಶನ್ಶಿಪ್ ಅಲ್ಲಿ ಬಂದಾಗ ಹಾಳಾಗತ್ತೆ ಬೇಸಿಕ್ಲಿ. ಏಟ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಅವರು ನಿಮ್ಮ ಲೈಫ್ನಲ್ಲಿ ಚೇಂಜಸ್ ಏನೇನ್ ಆಗ್ತಾ ಇದೆ ಹಣಕಾಸಿನ ವಿಚಾರವಾಗಿ ಅದೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಎಲ್ಲ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ನಿಮ್ಮ ಒಂದ್ ಒಂದ್ ಸ್ಟೆಪ್ನು ಅಬ್ಸರ್ವ್ ಮಾಡ್ತಾ ಇದ್ದಾರೆ ಪ್ರೆಸೆಂಟ್. ನೈನ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ನಿಮ್ಗೆ ಕಷ್ಟ ಆಗ್ಬೇಕು, ನಿಮ್ಗೆ ನೋವಾಗ್ಬೇಕು, ಹಾಗೂ ನಿಮ್ಗೆ ಒಳ್ಳೇದ್ ಆಗ್ಬಾರ್ದು, ಏನಾದ್ರೂ ಒಂದು ಕೆಟ್ಟದಾದ್ರೆ ಎಂಜಾಯ್ ಮಾಡೋಣ ನಾನು ಅನ್ನುವ ಒಂದು ಯೋಚನೆಲಿದ್ದಾರೆ. ಸೊ ನೀವು ಇವ್ರನ್ನ ನಂಬಬಹುದಾ? ಮುಂದೆ ಹೇಗಿರುತ್ತೆ? ಮುಂದೆನೂ ಹೀಗೆ ಇರುತ್ತೆ. ಇವ್ರನ್ನ ನಂಬುವುದು ಖಂಡಿತವಾಗ್ಲೂ ಕಷ್ಟ. ಯಾಕೆಂದ್ರೆ ಪಾಸ್ಟ್ ಇಂದಾನು ಈ ರಿಲೇಶನ್ಶಿಪ್ ಹೇಗಿದೆ ಅಂದ್ರೆ ಆ ಒಂದ್ ರೀತಿಯಾದ ಇಮೋಷನ್ಸ್ ಇಲ್ಲ, ಆದ್ರೆ ಒಂದ್ ಸ್ವಲ್ಪ ದ್ವೇಷ ಇಬ್ರಲ್ಲೂ ಇದೆ. ವೀಲ್ ಆಫ್ ಫಾರ್ಚ್ಯೂನ್ ಬಂದಿರೋದ್ರಿಂದ ನಿಮ್ ಟೈಮ್ ಚೆನ್ನಾಗೇ ಇದೆ. ಇದನ್ನ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ನಿಮ್ ಟೈಮ್ ಚೆನ್ನಾಗಿರೋದ್ರಿಂದ ಈ ವ್ಯಕ್ತಿನ ನಿಮ್ಮ ಲೈಫ್ಗೆ ಹತ್ರ ಸೇರ್ಸ್ಕೊಳ್ಳೋದು ಅಥವಾ ರಿಲೇಶನ್ಶಿಪ್ನ ಸರಿ ಮಾಡ್ಕೋಬಹುದು ಅನ್ನೋ ಉದ್ದೇಶ ಇಟ್ಕೊಳ್ಳೋದೆಲ್ಲ ತಪ್ಪೇನೆ. ರಿನ್ಯೂವಲ್ ಬಂದಿರೋದ್ರಿಂದ ಇವ್ರನ್ನ ಸ್ವಲ್ಪ ಬೌಂಡ್ರೀಸ್ನಲ್ಲಿ ಇಟ್ಕೊಳ್ಳಿ. ಹಾಗೂ ನೀವು ನಿಮ್ಮ ಪಾಸಿಟಿವ್ ಎನರ್ಜಿನ ಎಷ್ಟು ಎನ್ಹ್ಯಾನ್ಸ್ ಮಾಡ್ಕೊಳ್ತೀರಾ, ಇಂಥವರಿಂದ ಪ್ರೊಟೆಕ್ಷನ್ ಕೂಡ ನಿಮಗೆ ಸಿಗುತ್ತೆ. Because jealousy ಇದೆ ಈ ರಿಲೇಶನ್ಶಿಪ್ನಲ್ಲಿ. ಫಕೇಡ್ ಬಂದಿರೋದ್ರಿಂದ ಡ್ರೈ, ಇಲ್ಲಿ ಡ್ರೈ ಟ್ರೀ ನೋಡ್ತಾ ಇದ್ದೀರಾ ಅಲ್ಲ, ಸೊ ಇದ್ರ ಅರ್ಥ ಏನಂದ್ರೆ ಫ್ಯೂಚರ್ ಇಲ್ಲ ಈ ರಿಲೇಶನ್ಶಿಪ್. ಏನೋ ಇಲ್ಲೇನೋ ಚಿಗುರುತ್ತೆ, ಮುಂದೆ ಏನೋ ಒಳ್ಳೇದಾಗತ್ತೆ, ಈ ತರದ್ ಏನಿಲ್ಲ. ಇದು ಒಂಥರ ಡೆಡ್ ಕನೆಕ್ಷನ್ ಏನೆ. ಆದ್ರೆ ಈ ವ್ಯಕ್ತಿ ನಿಮ್ಮ ಲೈಫ್ನಲ್ಲಿ ಏನ್ ನಡೀತಾ ಇದೆ ಅದೆಲ್ಲ ಗಮನಿಸ್ತಾ ಇರ್ತಾರಲ್ಲ, ಸೊ ಅವರು ನಿಮ್ಮ ಹತ್ರ ಮಾತಾಡೋದಾಗಿರ್ಬೋದು, ನಿಮ್ಮ ಹತ್ರ ಕನೆಕ್ಷನ್ ಬೆಳೆಸೋದಾಗಿರ್ಬೋದು, ಅದೆಲ್ಲ ಅವಾಗವಾಗ ಮಾಡ್ತಾನೆ ಇರ್ತಾರೆ. ಎಕ್ಸ್ಪ್ಯಾನ್ಷನ್ ಬಂದಿರೋದ್ರಿಂದ ನಿಮ್ಮ ಲೈಫ್ನಲ್ಲಿ ಇನ್ನ ಒಳ್ಳೊಳ್ಳೆ ವಿಚಾರಗಳು, ಒಳ್ಳೊಳ್ಳೆ ಬದಲಾವಣೆಗಳು ಖಂಡಿತವಾಗ್ಲೂ ನಡೆಯುತ್ತೆ. ಹಾಗೂ ರಿಕವರಿ ಬಂದಿರೋದ್ರಿಂದ ಕೀ ಇದೆ. So there is some good changes in your life coming as a blessing. ಆ ದೈವದಿಂದ ಏನೋ ಒಂದು ಒಳ್ಳೇದು ಖಂಡಿತವಾಗ್ಲೂ ನಡೆಯುತ್ತೆ. ಆದ್ರೆ ಈ ವ್ಯಕ್ತಿಯ ಕಣ್ಣಿದೆಯಲ್ಲ, ಅಷ್ಟು ಒಳ್ಳೇದಲ್ಲ ನಿಮ್ಮ ಕಡೆಗೆ. ಹಾಗೂ ಇನ್ನ ಕೆಟ್ಟದ್ದೇ ನಡೆಯುವ ಸಾಧ್ಯತೆ ಇದೆ. ಇವರು ನಿಮ್ಮ ನಿಮ್ಮ ಹತ್ರ ಎಷ್ಟಿರ್ತಾರೆ ಅಷ್ಟು ನಿಮ್ಗೆ ಪ್ರಾಬ್ಲಮ್ಸ್ ಆಗುತ್ತೆ. ನಾನು ಆಗ್ಲೇ ಹೇಳ್ದಾಗೆ you are shining, you growing. So ಈ ತರದ್ ಒಂದು ಪಾಯಿಂಟ್ ಅಲ್ಲಿ ಇಂಥ ವ್ಯಕ್ತಿಯನ್ನ ನಿಮ್ಮ ಲೈಫ್ನಲ್ಲಿ ಇಟ್ಕೊಳ್ಳೋದಾಗಿರ್ಬೋದು, ಹತ್ರ ಸೇರಿಸ್ಕೊಳ್ಳೋದಾಗಿರ್ಬೋದು, ಅದೆಲ್ಲ ಒಂದು ಪ್ರಾಬ್ಲಮ್ ಆಗುತ್ತೆ, ಅದೇ ಒಂದು ಬ್ಲಾಕೇಜ್ ಆಗುತ್ತೆ. ಸೊ ಇವ್ರ ಉದ್ದೇಶ ನಾನು ಆಗ್ಲೇ ಹೇಳಿದ್ದೀನಲ್ಲ, ಕಾಂಪಿಟೇಟಿವ್ ಆಗಿರುತ್ತೆ ಹಾಗೂ ನಾನೇ ಗ್ರೇಟ್ ಅನ್ನುವಂಥ ಒಂದು ಭಾವನೆ ಇವ್ರಿಗೆ ಯಾವಾಗ್ಲೂ ಇದೆ. ನಿಮ್ಮನ್ನ ಅವ್ರನ್ನ ತುಂಬಾ ಕಂಪ್ಯಾರಿಸನ್ ಮಾಡ್ಕೊಳ್ತಾರೆ. ಫ್ಯೂಚರು ಹೀಗೆ ಇರುತ್ತೆ. I am not seeing much changes. ಇವ್ರು ಎಷ್ಟು ನೋವು ಹಿಂದೆ ಕೊಟ್ಟಿದ್ದಾರೆ ಹಾಗೆ ಮುಂದೆನೂ ಕೊಡ್ತಾರೆ. ಸೊ ನೀವೇನ್ ಮಾಡಬೇಕು ನಿಮಗ್ ಬಿಟ್ಟಿದ್ದು, but I am not seeing good vibes. Good vibes ಇಲ್ಲ ಈ ರಿಲೇಶನ್ಶಿಪ್ನಲ್ಲಿ. ಫ್ಯೂಚರು ಹಾಗೆ ಇರುತ್ತೆ. Hope it help. Take care. ನಮಸ್ಕಾರ. Thank you.